ಸೊ ನನ್ನ ಸರ್ಕಸ್ನ ಇವತ್ತಿಂದ ಔಟ್ಡೋರ್ ಯೂನಿಟ್ಗೆ ಶಿಫ್ಟ್ ಮಾಡ್ಬಿಡವ ಅಂತ ಅನ್ಕೊಂಡೆ. ಆದ್ರೆ ದೇವರು ಬುದ್ಧಿವಂತ, ಇವನೇನಾರ ಆಚೆ ಹೋಗ್ಬಿಟ್ಟು ಸರ್ಕಸ್ ಮಾಡೋದನ್ನ ಜನಗಳೆಲ್ಲ ನೋಡಿದ್ರೆ ಗಾಬರಿ ಆಗ್ಬಿಡ್ತಾರೆ ಅನ್ಬಿಟ್ಟು ಸೊ ಅದಕ್ಕೂ ಒಂದು ತಡೆ ಹಾಕ್ಬಿಟ್ಟವ್ರೆ. ಸೊ ಏನು ಅಂತ ತೋರಿಸ್ತೀನಿ ಬನ್ನಿ. ಸೊ ಆತಿದ್ರ ಸರ್ಕಸ್ ಎಲ್ಲ ನಮ್ದು, ದೇವರೇ ಗಾಬರಿ ಆಗ್ಬಿಡ್ತೈತೆ. ಸೊ ನೋಡಿ, ಮಳೆ ಬತ್ತೈತೆ, ಮಳೆ ಮಳೆ ಫುಲ್ ಮಳೆ. ಸೊ ನೋಡಿದ್ರಾ, RV ಸಂಭವ ಸಂಭವ ಅಂತ ಅರ್ಥ ಇಲ್ಲ, ಏನ್ ಗುರು ಅಂತ ಕೇಳ್ತಾ ಇರ್ತೀರಾ. ಸೊ ಇದೇ ಸಂಭವ, ಅದು ನಮಗ್ ಜಾಸ್ತಿ ಆಯ್ತಾ ಇರುತ್ತೆ. ಸೊ ಏನ್ ಮಾಡಕ್ಕಾಗಲ್ಲ, ಮಳೆ ಬರ್ಲಿ ಅದು ಮೇನು. ಸೊ ಯಾವ ಟೈಮ್ ಆದ್ರೂ ಪರವಾಗಿಲ್ಲ, ಮಳೆ ಬೇಕಾದ್ರೆ ಬರ್ತಾ ಇರ್ಲಿ. ಸೊ ಮಳೆಗೆಲ್ಲ ನಾವು ತಲೆ ಕೆಡ್ಸ್ಕೊಳ್ಳಲ್ಲ, ನಮ್ ಚಾಲೆಂಜ್ ನಾವು ಬೇರೆ ರೀತಿ ಮುಗಿಸ್ಕೊತೀವಿ. ನಾಳೆ ಅಂದ್ರೆ 18ನೇ ತಾರೀಕು ಒಂದ್ 4-5 ಅವರ್ ಚಿನ್ನಸ್ವಾಮಿ ಸ್ಟೇಡಿಯಂ ಬೆಂಗಳೂರಲ್ಲಿ ಮಳೆ ಅಂತೂ ಕೊಡ್ಬೇಡ ವರುಣದೇವ, ರೆಸ್ಟ್ ತಗೋಬಿಡು ಆ ಟೈಮ್ಗೆ. ಸೊ ಮ್ಯಾಚ್ ಮುಗಿದ್ಮೇಲೆ ಏನ್ ಬೇಕಾದ್ರೆ ಮಾಡು, ಚಿನ್ನಸ್ವಾಮಿ ಸ್ಟೇಡಿಯಂ ತುಂಬಾ ನೀರ್ ತುಂಬಿಸು, ಏನು ಸಮಸ್ಯೆ ಅಲ್ಲ. ಮ್ಯಾಚ್ ಮುಗಿಯೋವರೆಗೂ ಒಂಚೂರು ಹೆಲ್ಪ್ ಮಾಡ್ಬಿಡು. ಸೊ ಬನ್ನಿ, ನಮ್ಮ 17 ದಿನದ ಸರ್ಕಸ್ ಶುರು ಮಾಡ್ಕೊಬಿಡವ. ಮಳೆ ಬಂದು ಆಚೆ ಹೋಗಕ್ಕಾಗಿಲ್ಲ ಅಂತ ಏನಂದ್ರೆ, ಸೊ ನಮ್ಮ ಹತ್ರ ಆಲ್ರೆಡಿ ಒಂದ್ ಜಾಗ ಐತಲ್ಲ ನಮ್ಮನೆ, ಸೊ ಸುರಾಜ್ ಕಬಡವ ಸರ್ಕಸ್ನ. ಸೊ ಒಂದು ಮುಖ್ಯವಾದ ವಿಶೇಷ ಸೂಚನೆ ಎಲ್ಲಾ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ನನ್ನ 28 days challenge ನ ಬೇಕಾದ್ರೆ ನೀವು ಅಕ್ಸೆಪ್ಟ್ ಮಾಡ್ಬೋದು. ಯಾವುದೇ ಕಾರಣಕ್ಕೂ ನಾನು ಇವಾಗ ಮಾಡೋ ಸರ್ಕಸ್ ನ ಎಕ್ಸರ್ಸೈಸ್ ನ ದಯವಿಟ್ಟು ಫಾಲೋ ಮಾಡಕ್ ಹೋಗ್ಬೇಡಿ. ಏನಾರ ಮುರಿದೋದ್ರೆ ನಾನಂತೂ ಬರಲ್ಲ. ಸೊ ಬನ್ನಿ ಸುರಾಜ್ ಕಬಡವ. ಏನೋ ಹೊಸ ಟ್ರೈ ಮಾಡಕ್ ಹೋದ್ರೆ ಯಾಕೋ ಸರಿ ಗೊತ್ತಲ್ಲ, ಒಂದೇ ಸರಿ ಇವಾಗ. ಸೌಂಡ್ ಸರಿಯಾಗಿ ಗೊತ್ತಿಲ್ಲ. ಸೊ 17ನೇ ದಿನನೂ ಸಕ್ಸಸ್ಫುಲ್ ಆಗಿ ಮುಗಿಸ್ಬಿಟ್ಟೆ ನನ್ನ 28 days light challenge ಅಲ್ಲಿ. ಮಳೆ ಇನ್ನೂ ಕಡಿಮೆ ಆಗಿಲ್ಲ, ಪರವಾಗಿಲ್ಲ. ಸದ್ಯಕ್ಕೆ ಒಂದು ದಾರಿ ಮಾಡ್ಕೊಂಡಿದ್ದೆ. ನಾನು ಚಾಲೆಂಜ್ ಅಲ್ಲಿ ಹೇಳಿದ್ದೆ 1 ಅವರ್ ವಾಕಿಂಗು ಜಾಕಿಂಗು ಅಥವಾ ಇಲ್ಲ ಅಂದ್ರೆ 1 ಅವರ್ ಎಕ್ಸರ್ಸೈಸ್ ಅಂತ. ಎಕ್ಸರ್ಸೈಸ್ ಏನಾದ್ರು ತೆಗೆದ್ಬಿಟ್ಟಿತ್ತು ಅಂದ್ರೆ ಮಳೆಯಲ್ಲಿ ನಡ್ಕೊಂಡು ಹೋಗ್ಬೇಕಾಗೋದು. ಸೊ ಇವಾಗ ಸಕ್ಸಸ್ಫುಲ್ ಆಗಿ ಮುಗಿಸ್ಬಿಟ್ಟಿದ್ದೀನಿ. ಸೊ ಮಳೆ ಬರಲಿ, ಒಂದು ರೇಂಜ್ ತಂಪಾಗೋಯ್ತು. ಇವಾಗ ಏನು 10 ದಿವಸ 15 ದಿವಸದಿಂದ ಕಾವಿತ್ತು, ಅದೊಂದು 50% ಕಡಿಮೆ ಆಗಿದೆ. ಫುಲ್ ಕಡಿಮೆ ಆಗಿಲ್ಲ, 50% ಕಡಿಮೆ ಆಗುತ್ತೆ. ಫ್ಯಾನ್ ಸ್ಪೀಡು ಒಂದು 4ಕ್ಕೆ 5ಕ್ಕೆ ಇಟ್ಕೊತಿದ್ದಿದ್ದು, ಇವಾಗ 2-3 ಮ್ಯಾನೇಜ್ ಮಾಡ್ಬೋದು. ಸೊ ಆ ರೇಂಜಿಗೆ ಕಾವು ಕಡಿಮೆ ಆಗೈತೆ ಅಷ್ಟೇ. ಸೊ ಇನ್ನೂ ಕಡಿಮೆ ಆಗಬೇಕು, ಬರಲಿ ಮಳೆ, ಮಳೆದಾಗ್ಲಿ ಅಲ್ವಾ. ಸೊ ಇವತ್ತಿನ ಚಾಲೆಂಜ್ ಅಲ್ಲಿ ಹಿಂದಿನ ದಿನ ಕಷಾಯ ಏನು ಕುಡಿದಿರಲಿಲ್ಲ. ಫಸ್ಟ್ ಬಾಟ್ಲ್ ಏನಿದೆ ಅದು ಡೈಲಿ ಕುಡಿಯೋದು. ಸೊ ಸೆಕೆಂಡ್ ಬಾಟ್ಲಿಂದ 3 ದಿವಸಕ್ಕೆ ಒಂದ್ಸಲಿ ಕುಡಿದ್ರೆ ಸಾಕು, ಹಾಗಾಗಿ ಕಷಾಯ ಕುಡಿದಿಲ್ಲ. ಸೊ ಪರವಾಗಿಲ್ಲ, ಬಾಡಿಲಿ ಆಲ್ಮೋಸ್ಟ್ ಫ್ರೀ ಆಗ್ಬಿಟ್ಟಿದೆ. ಸೊ ಇವತ್ತು ಹೇಳ್ಬಿಡ್ತೀನಿ, 18ನೇ ದಿನದಿಂದ ಔಟ್ಡೋರ್ ಹೋಗವ ಅಂತ. ನಾಳೆ ಬೆಳಿಗ್ಗೆ 6 ಗಂಟೆಗೆ ಕೆಲಸ ಐತೆ. ಸೊ ನಾಳೆ ಸಂಜೆ ಮೇಲಾರ ಹೋಗ್ಬಿಟ್ಟು ಮಾಡಬೇಕು. ನೋಡುವ ಏನ್ ಕತೆ ಐತೆ ಅಂತ ಗೊತ್ತಿಲ್ಲ. ಸೊ ಸಂಭವಗಳು ಮಾಡ್ತಾರವ, ಸಮಸ್ಯೆ ಇಲ್ಲ. ಬಟ್ ಸ್ಟಾಪ್ ಆಗ್ಬಾರ್ದು ಅಷ್ಟೇ, ನಾವೇನ್ ಅನ್ಕೊಂಡಿದೀವಿ ಅದು. ಸೊ ಅದು ಸಕ್ಸಸ್ಫುಲ್ ಆಗಿ ಆಗ್ತಾ ಇದೆ. ಸೊ ನಾನು ಏನ್ ರೂಲ್ಸ್ಗಳನ್ನ ಮಾಡ್ಕೊಂಡಿದ್ದೆ 28 days challenge ಅಲ್ಲಿ, ಅದನ್ನು ಸಕ್ಸಸ್ಫುಲ್ ಆಗಿ ಮುಗಿಸ್ತಾ ಇದೀನಿ. ಸೊ ಸಾಕು, ಅದೇ ಖುಷಿ. ಇನ್ನು 11 ದಿವಸ. ಸೊ 18ನೇ ದಿವಸ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.